ಮೈಸೂರು ವಸ್ತು ಪ್ರದರ್ಶನ ಆವರಣದಲ್ಲಿ ಕುಸ್ತಿ ಕ್ರೀಡಾಂಗಣವೂ ಇದೆ. ಆದರೆ ಆ ಕ್ರೀಡಾಂಗಣದಲ್ಲಿ ಅನೇಕ ವರ್ಷದಿಂದ ಕುಸ್ತಿಪಟುಗಳ ಸಮಸ್ಯೆಗಳು, ದೂರುಗಳಿತ್ತು. ಆ ದೂರು ಏನಂದರೆ, ಮಳೆ ಬಂದಾಗ ಅಲ್ಲಿ ಕೂತ್ಕೊಂಡು ಕುಸ್ತಿಗಳನ್ನು ವೀಕ್ಷಿಸೋಕ್ಕಾಗಲ್ಲ, ಬಿಸಿಲಲ್ಲಿ ನಾವು ಕೂರೋಕ್ಕಾಗಲ್ಲ, ಮತ್ತು ಅಲ್ಲಿ ಮಳೆ ಬಂದಾಗ ಕೊಚ್ಚೆ ಇರ್ತದೆ, ಇದು ಸರಿಪಡಿಸ್ಕೊಡಿ ಸರಿಪಡಿಸ್ಕೊಡಿ ಅಂತ ಸುಮಾರು ವರ್ಷದಿಂದ ಕೇಳ್ಕೊತಾಯಿದ್ರು. ಅದೇ ರೀತಿಯಲ್ಲಿ ಈ ವರ್ಷವೂ ಕೂಡ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರನ್ನ ಅವರು ಕೋರ್ಕೊಂಡವ್ರೆ. ಮನವಿ ಮಾಡಿಕೊಂಡಾಗ ಸಿದ್ದರಾಮಯ್ಯ ಸಾಹೇಬರು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರನ್ನ ಕಳಿಸಿ ಇಲ್ಲೇ ಏನೇನು ಕೆಲಸ ಆಗಬೇಕು ನೋಡಿ ಅಂತ ಹೇಳಿ ನನಗೂ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರಿಗೂ ತಿಳಿಸಿದರು. ನಾವು ಇಬ್ಬರು ಹೋಗಿ ನೋಡಿದ್ವಿ ಕೆಲಸಗಳು. DC ಸಾಹೇಬ್ರ ಸಮ್ಮುಖದಲ್ಲಿ ನೋಡಿದಾಗ ಏನೇನು ಕೆಲಸ ಆಗಬೇಕು ಈಗ ಮಾಡಿಕೊಟ್ಟಿದ್ದೀವಿ. ಅಚ್ಚುಕಟ್ಟಾಗಿ ಒಳ್ಳೆಯ ರೀತಿಯಲ್ಲಿ ಆ ಕ್ರೀಡಾಂಗಣನೂ ಅಭಿವೃದ್ಧಿಯಾಗಿದೆ. ತಾವು ನೋಡ್ಬೋದು ಹೋಗಿ. ಈ ವರ್ಷದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ದಂಗೆ ಮಾಡ್ತಾಯಿದ್ದೀವಿ. ಇದಕ್ಕೂ ಕೂಡ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.